ದೇಶದ ಅತಿದೊಡ್ಡ ಸಾರ್ವಜನಿಕ ವಲಯದ bank ಆಗಿರುವ ಭಾರತೀಯ state bank ತನ್ನ ಎಲ್ಲ ಗ್ರಾಹಕರಿಗೆ ಹೊಸ ರೂಲ್ಸ್ಗಳನ್ನು ಜಾರಿಗೊಳಿಸಿವೆ. ಈ SBI ಬ್ಯಾಂಕಿನ ಅಕೌಂಟ್ ಇದ್ದವರು ಈ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಇತ್ತೀಚೆಗೆ ಭಾರತೀಯ state bank ತನ್ನ ಗ್ರಾಹಕರ ಸುರಕ್ಷತೆಯ ದೃಷ್ಟಿಯಿಂದ ಮೇಲಿಂದ ಮೇಲೆ ಹೊಸ ಹೊಸ ರೂಲ್ಸ್ಗಳನ್ನು ಜಾರಿಗೊಳಿಸ್ತಾ ಇದೆ. ಈ bank account ಇದ್ದವರು ಹಾಗೂ ATM card ಇದ್ದವರು ಹಾಗೂ ಫೋನ್ ಪೇ, ಗೂಗಲ್ ಪೇ ಅಥವಾ ಪೇಟಿಎಂ ಹೀಗೆ ಯಾವುದೇ ರೀತಿಯ UPI ಸೇವೆಗಳನ್ನು ಹೊಂದಿದವರಿಗೆ ಮತ್ತು ಸಾಮಾನ್ಯ bank account ಇದ್ದವರಿಗೆ ಭಾರತೀಯ state bank ಹೊಸ ರೂಲ್ಸ್ ಜಾರಿಗೊಳಿಸಿದೆ. ಹಾಗೂ ಈ ಬ್ಯಾಂಕಿನ ಗ್ರಾಹಕರಿಗೆ ಮುಖ್ಯ ಸೂಚನೆಗಳನ್ನು ಕೂಡ ನೀಡಲಾಗಿದೆ. ಗ್ರಾಹಕರಿಗೆ ತಮಗೆ ಅರಿವಿಲ್ಲದೆ ಬ್ಯಾಂಕಿನ ಖಾತೆಯಿಂದ ಹಣವು ಕಟ್ಟಾಗುತ್ತಾ ಇರುತ್ತೆ. 200 ಅಥವಾ 300 ಅಥವಾ 26 ಅಥವಾ 236 ಹೀಗೆ ಅವಾಗವಾಗ ಹಣ ಕಟ್ಟಾಗಿರುವ SMSಗಳು ನಮ್ಮ ಮೊಬೈಲ್ಗೆ ಬರುತ್ತವೆ. ಆದರೆ ಬ್ಯಾಂಕುಗಳು ಈ ಹಣ ಯಾವುದಕ್ಕೆ ಕಟ್ ಮಾಡ್ತಾ ಇವೆ ಹಾಗೂ ಯಾವುದಕ್ಕೆ ಈ ರೀತಿಯಾಗಿ ಹಣವನ್ನು ಕಟ್ ಮಾಡ್ಕೋತಾರೆ ಅನ್ನೋದನ್ನ ಈ ಬಗ್ಗೆ bank ಗ್ರಾಹಕರಿಗೆ ಸೂಚನೆಯನ್ನ ಕೂಡ ನೀಡಿದೆ. ಒಟ್ಟಿನಲ್ಲಿ ಈ ಬ್ಯಾಂಕಿನ ಗ್ರಾಹಕರಾಗಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ SBI bank account ಇದ್ದವರು ಆಗಿದ್ರೆ ತಪ್ಪದೇ ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ವಿಡಿಯೋನ ತಪ್ಪದೆ ಕೊನೆಯವರೆಗೂ ಕಂಪ್ಲೀಟ್ ಆಗಿ ನೋಡಿ. SBI ಗ್ರಾಹಕರಿಗೆ ATM, debit card, online ಪಾವತಿಗಳು ಮತ್ತು ಮೊಬೈಲ್ ಬ್ಯಾಂಕಿಂಗ್ ಮೂಲಕ ಹೆಚ್ಚಿನ ಸುಲಭವನ್ನ ನೀಡುತ್ತೆ. ಯಾವುದೇ ಇತರ ಬ್ಯಾಂಕ್ಗಳಂತೆಯೇ SBI ತನ್ನ ಗ್ರಾಹಕರಿಗೆ ATM ಕಾರ್ಡ್ಗಳೆಂದು ಡೆಬಿಟ್ ಕಾರ್ಡ್ಗಳನ್ನು ಸಹ ಒದಗಿಸುತ್ತದೆ. ATM card ಬಳಕೆದಾರರಿಗೆ ATMಗಳಿಂದ ಹಣವನ್ನು ಹಿಂಪಡೆಯಲು ಮತ್ತು ಶಾಪಿಂಗ್ಗಾಗಿ ಆನ್ಲೈನ್ ಪಾವತಿಗಳನ್ನು ಮಾಡಲು ಅನುಕೂಲ ಕೂಡ ಮಾಡಿಕೊಟ್ಟಿದೆ. ನೀವು ಎಂದಾದರೂ ನಿಮ್ಮ SBI passbook ಅನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದ್ದೀರಾ? ನಿಮ್ಮ ಪಾಸ್ಬುಕ್ನಲ್ಲಿ ನಮೂದುಗಳನ್ನು ನೀವು ಪರಿಶೀಲಿಸಿದಾಗ ಅಥವಾ ಕಾಲಕಾಲಕ್ಕೆ ಬ್ಯಾಂಕಿಂಗ್ನಿಂದ ಸ್ವೀಕರಿಸಿದ ಸಂದೇಶವನ್ನು ಪರಿಶೀಲಿಸಿದಾಗ ನೀವು ಅಂತಹ ಯಾವುದೇ ವಹಿವಾಟುಗಳನ್ನು ಮಾಡಿದೆಯೇ bank ನಿಮ್ಮ bank ಖಾತೆಯಿಂದ 236 ರೂಪಾಯಿ ಡೆಬಿಟ್ ಮಾಡಿದೆ ಎಂದು ಬರುತ್ತೆ. ನೀವು ಬಳಸುತ್ತಿರುವಂತಹ ಡೆಬಿಟ್ ಅಥವಾ ATM ಕಾರ್ಡಿಗಾಗಿ ವಾರ್ಷಿಕ ನಿರ್ವಹಣೆ ಸೇವಾ ಶುಲ್ಕ ಅಡಿಯಲ್ಲಿ ನಿಮ್ಮ ಖಾತೆಯಿಂದ ಹಣವನ್ನು ಕಡಿತಗೊಳಿಸಲಾಗಿದೆ. SBI ತನ್ನ ಗ್ರಾಹಕರಿಗೆ ವಿವಿಧ ಡೆಬಿಟ್ ಕಾರ್ಡ್ಗಳನ್ನು ಒದಗಿಸುತ್ತದೆ. ಹೆಚ್ಚಿನವು ಕ್ಲಾಸಿಕ್, ಸಿಲ್ವರ್, ಗ್ಲೋಬಲ್ ಅಥವಾ ಕಾಂಟಲೆಕ್ಚುಯಲ್ ಕಾರ್ಡ್ಗಳಾಗಿವೆ. ಈ ಕಾರ್ಡ್ಗಳಿಗೆ bank ವಾರ್ಷಿಕ ನಿರ್ವಹಣೆಗಾಗಿ ಶುಲ್ಕ 200 ರೂಪಾಯಿ ಆಗಿದೆ. ಈಗ AAMC ಶುಲ್ಕ 200 ರೂಪಾಯಿ ಆಗಿದ್ರೆ SBI ಅದರ ಬದಲಾಗಿ 236 ರೂಪಾಯಿಗಳನ್ನು ಏಕೆ ಕಡಿತಗೊಳಿಸಿತ್ತು ಎಂದು ನೀವು ಆಶ್ಚರ್ಯ ಪಡಬಹುದು. ಏಕೆಂದರೆ bank ನಡೆಸುವ ವಹಿವಾಟಿಗೆ ಸರ್ಕಾರ 18%ರಷ್ಟು GST ವಿಧಿಸಲಾಗುತ್ತೆ. ಹಾಗಾಗಿ bank ತನ್ನ GSTಯನ್ನು ಪಾವತಿಸುವ ಬದಲು ಗ್ರಾಹಕರಿಗೆ ಉಳಿತಾಯ bank ಖಾತೆಯಿಂದ GSTಯನ್ನು ಕಡಿತಗೊಳಿಸಲಾಗುತ್ತೆ. ಅದರಿಂದ 200 ರೂಪಾಯಿಗಳಲ್ಲಿ 200 ರೂಪಾಯಿ ಪ್ಲಸ್ 18% GST ಸೇರಿ 236 ರೂಪಾಯಿ ಆಗಿದೆ. Yuva gold combo my card debit card.
ಎರಡನೆಯದಾಗಿ ವಾರ್ಷಿಕ ಶುಲ್ಕ 250 plus GST platinum debit card. ವಾರ್ಷಿಕ ಶುಲ್ಕ 325 ಪ್ಲಸ್ GST pride ಅಥವಾ ಪ್ರೀಮಿಯಂ ಬಿಸ್ನೆಸ್ ಡೆಬಿಟ್ ಕಾರ್ಡ್ಗಳು. ನಾಲ್ಕನೆಯದಾಗಿ ವಾರ್ಷಿಕ ಶುಲ್ಕ 350 ಪ್ಲಸ್ GST pride ಅಥವಾ ಪ್ರೀಮಿಯಂ ವ್ಯಾಪಾರಿ ಡೆಬಿಟ್ ಕಾರ್ಡ್ಗಳು. ವಾರ್ಷಿಕ ಶುಲ್ಕ 425 ಪ್ಲಸ್ GST ಆಗಿರುತ್ತೆ.